ಹಾಂ ಸರಿ ಅಣ್ಣ, ಆಯ್ತು ಆಯ್ತು, ಬರ್ತೀನಿ ಅಣ್ಣ.
ಇಷ್ಟೊಂದು ಕಾನೂನು ಲೈಟ್ ಇವಾಗ
ಐತೆ, ಏನು ಮಾಡ್ತಾವ್ರೆ, ಮಲ್ಕೊಂತಾರೆ, ಸುತ್ತಾಡ್ಕೊಂತಾರ.
ಲೈಟು ಯಾರಪ್ಪ ಇವರೆಲ್ಲ ಕಟ್ಟೋದು? ಒಬ್ಬನೂ ಇಲ್ಲ. ಲೈಟು ನಿಂಗೆ ಆಫ್ ಮಾಡ್ಬಿಟ್ಟು ಆನ್ ಮಾಡಬೇಕು.
ಏನು ಹೇಳೋರಿಲ್ಲ, ಕೇಳೋರಿಲ್ಲ ಇಲ್ಲಿ.
ಇವಾಗ ಡ್ಯೂಟಿ ಮಾಡ್ತಾ ಇರೋದು ನಿಮ್ಮ ಒಬ್ಬರಿಗೆ ಇಷ್ಟೊಂದು ಲೈಟ್ ಬೇಕಾ?
ಅಲ್ಲ ಸರ್, ಈ ಟೈಮಲ್ಲಿ ನೀವು ಡ್ಯೂಟಿ ಮಾಡ್ಬೋದಾ?
ಇಲ್ಲ ಸರ್, ಪೆಂಡಿಂಗ್ ಕೆಲಸಗಳು.
ರನ್ನಿಂಗ್ ಐತೆ, ಒಪ್ಕೊಳ್ಳೋಣ. ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಏನು? ಒಂದು ನಿಮಿಷ ಅರ್ಜಿ ಕೊಟ್ಟು.
ಹ್ಞೂ.
ಇಲ್ಲ ಸರ್, ಅರ್ಜಿನ ನೀವೇ ಬರೀತಾ ಇದ್ದೀರಾ?
ಅರ್ಜಿ ಅಲ್ಲ ಸರ್, ಅದು ಆಫೀಸ್ ನೋಟ.
ಬರೀತಾವ್ರೆ.
ಹ್ಞೂ.
ಅಲ್ಲ ಸರ್, ನೀವು ನಾನು ಕೇಳಿದ ಮಾಹಿತಿ, ಬೆಳಗ್ಗೆ 10:30ಗೆ ಡ್ಯೂಟಿಗೆ ಬರೋದು ತೊಂದರೆ, 11, 11:30 ಬಂದು ಕೂತ್ಕೊತಾರೆ, ಸಾಯಂಕಾಲ 4:30 ಅಷ್ಟಕ್ಕೆ ಓಡೋಗ್ತಾರೆ.
ಹಾಂ. ಹಾಂ. ಹಾಂ ಸರ್.
ನೀವು ಇಷ್ಟು ತೊಗೊಂಡು ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ 1 to double payment ಕೊಡಬೇಕು ಗೌರ್ಮೆಂಟಿಂದ.
ಹಾಂ ಸರ್, ಕೆಲಸ ಇದೆ ಸರ್.
ನೀವು ಏನಕ್ಕೆ ಈ ಕೆಲಸ ಮಾಡೋ ಅವಶ್ಯಕತೆಯೂ ಇಲ್ಲ ಸರ್.
ಹ್ಞೂ. ಅಲ್ಲ, ನಿಜ, ಹೌದು.
ಇಷ್ಟು ಲೈಟ್, ಇವಾಗ ಇಷ್ಟು ಲೈಟ್ ಓಡ್ತಾ ಇದೆಯಲ್ಲ, ಇಷ್ಟು ಲೈಟು ಎಷ್ಟು ಕರೆಂಟ್ ಬಿಲ್ ಬರ್ತದೆ ಹೇಳಿ?
ಹಾಂ. ಅಲ್ಲ, ಬರುತ್ತೆ ಸರ್, ಕೆಲಸ ಪೆಂಡಿಂಗ್ ಕೆಲಸ ಮುಗಿಸ್ಬೇಕಲ್ಲ.
ಪೆಂಡಿಂಗ್ ಕೆಲಸ ಇವಾಗ ತಹಸೀಲ್ದಾರ್ ಒಂದು ನಂಬರ್ ಫೋನ್ ಹಾಕ್ತೀನಿ ಇರಪ್ಪ.
ಹ್ಞೂ. ಹಾಂ ಸರ್.
ನಿನ್ನ ಹೆಸರು ಹೇಳಪ್ಪ.
ಸರ್, ಮಂಜುನಾಥ್ ಅಂತ ಹೇಳಿ ಸರ್.
ಹಾಂ, ಏನು ಕೆಲಸ ಹೇಳಪ್ಪ ನೀನು?
ಮಂಜುನಾಥ್ ಅಂತ ಹೇಳಿ. ನಾನು ADM.
ಹಾಂ ಹಾಂ
ADM, RRT ಮತ್ತು 95 CC.
ಹಾಂ. ದಯವಿಟ್ಟು ನೀನು ಇಷ್ಟೊಂದು ಡ್ಯೂಟಿ ಮಾಡೋ ಅವಶ್ಯಕತೆ ಇಲ್ಲಪ್ಪ.
ಹೌದಾ ಸರ್?
ಪೆಂಡಿಂಗ್ ಇರೋದು ಮಾಡ್ತಾಯಿದ್ದೆ ಅಷ್ಟೇ.
ದಯವಿಟ್ಟು ನಿಮ್ಮ ನೋಡಿ, ಇದು ಬೇಡ ನಿಮಗಿದು ಸಮಂಜಸ ಅಲ್ಲ.
ಹ್ಞೂ
ನೀನು ಇಷ್ಟೊಂದು ಪೆಂಡಿಂಗ್ ಐತೆ ಅಂದರೆ, ಇಷ್ಟೊಂದು ರಿಸ್ಕ್ ತೊಗೊಂಡು ಮಾಡ್ತಾ ಇದೆಯಾ ಅಂದರೆ, ನಿನಗೆ ನನಗೆ ಮಾಹಿತಿ ಏನು ಅನಿಸ್ತಾ ಐತೆ ಅಂದರೆ, ನಿನಗೇನು ಎಕ್ಸ್ಟ್ರಾ ಕೊಡ್ತಾ ಇದ್ದಂಗೆ ಅವ್ರೆ, ನೀನು ಅದ್ರ ಮೇಲೆ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಾ ಇದೀಯಾ?
ಹ್ಞೂ ಹ್ಞೂ ತೋರಿ ಸರ್, ಇಲ್ಲ ಸರ್, ನೋಡಿ ಮಾಡಿ ಏನು ತೊಂದರೆ ಇಲ್ಲ.
ಅಲ್ಲ, ನನಗೆ ಅರ್ಥನೇ ಅದು. ನಿನ್ನ ಬೆಳಗ್ಗೆ ಡ್ಯೂಟಿ ಅವರ್ ಬಂದು ಮಾಡು.
ಮಾಡ್ತಾ ಇದ್ವಿ ಸರ್, ಪಬ್ಲಿಕ್ಕು ಬಿಡಲ್ಲ.
ಹಾಂ.
ಮಧ್ಯಾಹ್ನ ಬಂದು ಇಲ್ಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕಿಲ್ಲ.
ಹ್ಞೂ
ಅವರು ಕೆಲಸ ಮಾಡ್ಬೇಕಂತಲೇ ಕುಂತಿರೋದು ಅಷ್ಟೇ, ಮಾಡಕ್ಕೆ ಬಿಡಲ್ಲ.
ಹ್ಞೂ ನಂಗೆ ಅರ್ಥನೇ ಆಗ್ತಾ ಇಲ್ಲಪ್ಪ ನಿಮ್ಗೆ ಹೆಂಗೆ ಅಂದ್ರೆ.
ಹ್ಞೂ
ದಯವಿಟ್ಟು ಲೈಟುಗಳೆಲ್ಲ ಆಫ್ ಮಾಡಿಬಿಟ್ಟು ಒಂದು ಲೈಟ್ ಹಾಕೊಂಡಾದ್ರೂ ಮಾಡಿ. ನೀನು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾಯಿದ್ರೆ ಒಂದೇ ಒಂದು ಲೈಟ್ ಹಾಕೊಂಡೆ ಮಾಡು.
ಹ್ಞೂ
ಇಷ್ಟೆಲ್ಲ ಕರೆಂಟ್ ಬಿಲ್ ಕಟ್ಕೊಂಡು ಮಾಡಬೇಡಪ್ಪ.
ಅದು ಒಂದು ಲೈಟ್ ಆನ್ ಮಾಡೋಕ್ಕಾಗಲ್ಲ ಸರ್, ಅದು ಎಲ್ಲದು ಒಂದು.
ನನಗೆ ದಯವಿಟ್ಟು ನಮಸ್ಕಾರ ಮಾಡ್ತೀನಿ, ಮನೆಗೆ ಹೋಗ್ಬಿಡಪ್ಪ ಎದ್ದು. ಯಾಕಂದರೆ ಅರ್ಥ ಮಾಡ್ಕೋ, ಇಷ್ಟಕ್ಕೆಲ್ಲ ಬಿಲ್ ಎಷ್ಟು ಬರ್ತದೆ ಗೊತ್ತೇನಪ್ಪ?
ಹಾಂ, ಅಲ್ಲ ನಿಜ ಸರ್,
ನಾನು ಕಟ್ಟೋ ತೆರಿಗೆಯಿಂದ ನೀನು ಕಟ್ಟೋ ತೆರಿಗೆಯಿಂದ ಇದೆಲ್ಲ ಕಟ್ಟೋದಪ್ಪ.
ಅಲ್ಲ ಗೊತ್ತು ಗೊತ್ತು ಸರ್, ಒಂದು ಲೈಟ್ ಆನ್ ಮಾಡೋಕೆ ಬರಲ್ಲ ಅದು.
ಬೇಡ ಸರ, ದಯವಿಟ್ಟು ಎದ್ಬಿಡೋಣ.
ಹಾಂ,
ನಿನ್ನ ಬಾಕ್ಲು ಹಾಕ್ಕೊಂಡು ಸೀದಾಗಿ ಹೋಗ್ಬಿಡೋಣ ಮನೆಗೆ.
ಅಲ್ಲೊಂದು ಪಾಣಿ ಐತೆ ನೋಡ್ರಿ ಅದು ಪಾಣಿ.
ಬೆಳಗ್ಗೆ ಬಂದು ಮಾಡೋಣ.
ಆನ್ ಆಗುತ್ತೆ ಹ್ಞೂ.
ಇನ್ನು ನನಗಿದು ಅರ್ಥನೇ ಆಗ್ತಾ ಇಲ್ಲಪ್ಪ.
ಇದು ಆಫೀಸ್ ವರ್ಕ್ ಸರ್, ಕಚೇರಿ ನೀವು.
ಹೌದು, ಸರಿಯಾಗಿ ನನಗೆ ಗೊತ್ತಾಗಿದೆ.
ಹ್ಞೂ
ನೀನು ಇಷ್ಟೊಂದು ರಿಸ್ಕ್ ತೊಗೊಂಡು ಈ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಅನಿಸ್ತದೆ ನನಗೆ. ಇಷ್ಟೊಂದು ರಿಸ್ಕ್ ತೊಗೊಂಡು ಮಾಡಬೇಕು ಅಂದರೆ ಇವಾಗ ಯಾವ ಎಂಪ್ಲಾಯಿ ಹಿಂಗೆ ಮಾಡಲ್ಲಪ್ಪ. ನನ್ನ ಡ್ಯೂಟಿ ಅವ್ರು ಮುಗೀತು ಅಂತ ಎದ್ದೋಗ್ತಾರೆ. ನೀನು ಇಷ್ಟು ಬಾರಿ ತೊಗೊಂಡು ಪಾಪ ಮಾಡ್ತಾ ಇದೀಯ ಅಂದರೆ, ನಿನಗೆ ಒಂದು 10,000 5,000 ಕೊಟ್ಟಿದ್ರೆ ನೀನು ಮಾಡೋಕ್ಕಾಗೋದು, ಕರೆಕ್ಟಾ?
ಆ ಥರ ಇಲ್ಲ ಸರ್, ನೀವು
ಹ್ಞೂ.
ಅಲ್ಲ ಸರ್, ನಾವು ಪ್ರಾಮಾಣಿಕವಾಗಿ 8 ಅವರ್ ಡ್ಯೂಟಿ ಮಾಡೋದೇ ತುಂಬ ಕಷ್ಟ ಗೌರ್ಮೆಂಟ್ ಎಂಪ್ಲಾಯ್ಮೆಂಟಲ್ಲಿ.
ಮಾಡಿ ಈಗ ನಿಜ ಸರ್, ನೀವು ಬಂದು ಬೆಳಗ್ಗೆ ನೋಡಿ, ನಾವು 9:30ಗೆ ಇಲ್ಲಿ ಇರ್ತೀವಲ್ಲ ಆಫೀಸಲ್ಲಿ, ಒಮ್ಮೆ ಬಂದು ಪರೀಕ್ಷೆ ಮಾಡಿ ಅಷ್ಟೇ. ನಾವು ಸುಳ್ಳು ಹೇಳಿದ್ರು 9:30ಗೂ ಬಂದಿರ್ತೀವಿ ಬೆಳಗ್ಗೆ.
ಅಲ್ಲ, ಸುಳ್ಳು ಹೇಳ್ತೀರಾ ಅಂತಲ್ಲ ಸರ್, ಇದೇ ರೀತಿ ನೀವು ಗೌರ್ಮೆಂಟ್ ಜಾಬಲ್ಲಿ ಇರುವಂಥವ್ರು ಈ ರೀತಿ ನಡ್ಕೊಬಿಟ್ರೆ ನಮ್ಮಂಥವ್ರು ಪ್ರಶ್ನೆ ಮಾಡುವಂಥ ಅವಶ್ಯಕತೆನೇ ಇಲ್ವಾ?
ಪಬ್ಲಿಕ್ ಕೆಲಸ ಮಾಡಲ್ಲ ಅಂತ ಎಲ್ಲರ ಪ್ರಾಬ್ಲಮ್ಸ್ ಮಾಡಿ ಬೆಳಗ್ಗೆ ಬಂದು ಕೆಲಸ ಮಾಡ್ತೀವಿ ಅಷ್ಟೇ. ನಾವು
ನಾವು ನಮ್ಮಂತ್ರ ಹುಟ್ಟೋದೇ ಇಲ್ಲ.
ಪಬ್ಲಿಕ್ ಕೆಲಸ ಮಾಡ್ಬೇಕಂತ
KRS ಪಕ್ಷ ಅನ್ನೋದೇ ಇರಲ್ಲ ಅವಾಗ. ಯಾಕೆ ಗೊತ್ತಾ? ಓಹ್, ಕರೆಕ್ಟಾಗಿ ನಡೀತಾ ಇದಪ್ಪ ನಮ್ಮ ಭಾರತದಲ್ಲಿ ಕೆಲಸಗಳು, ಒಮ್ಮೆ ಒಳ್ಳೆ ಕರೆಕ್ಟಾಗಿ ಕೆಲಸ ಮಾಡ್ತಾರೆ ಅನ್ಸುತ್ತೆ.
ನೋಡಿ ಸರ್, ಇಲ್ಲೇ ಅದಾವ. ನಾನು ನಿಮ್ಮ ಏನಾಯ್ತಂದ್ರೆ ನಾನೇನು ಎಲ್ಲ ಓಪನ್ ಆಗಿಬಿಡ್ತೀನಿ.
ದಯವಿಟ್ಟು ದಯವಿಟ್ಟು ನೀನು ಮಾಡಿರೋ ಕೆಲಸಕ್ಕೆ ನಾನು ಬೇಕಾದ್ರೆ ಇವಾಗ ಹಾರ ತೊಗೊಂಬಂದು ಒಂದು ಹಾರ ಹಾಕಿ ಸನ್ಮಾನ ಮಾಡ್ತೀನಿ.
ಅಲ್ಲ ಅಲ್ಲ, ನಮಗೇನು ಬೇಡ ಅಲ್ಲ.
ಕೈ ಮುಗಿತಾ ಇದ್ದೀನಿ, ಲೈಟುಗಳು ಆಫ್ ಮಾಡಿಬಿಟ್ಟು ಪಾಪ ಮನೆಗೆ ಹೋಗಿ ರೆಸ್ಟ್ ಹೋಗಪ್ಪ.
ಅಲ್ಲಿ ನೀವು ಏನು ನೋಡ್ಕೊತೀರಿ ನೋಡ್ಕೊರಿ, ನಮ್ದೇನಿಲ್ಲ.
ನೀನು ಮಾಡಿರೋ ಸಾಕು.
ಆಯ್ತು ಸರ್.
ಲೈಟುಗಳು ಆಫ್ ಮಾಡಿಬಿಡಪ್ಪ. ಯಾಕಂದರೆ ನನಗೆ ಇಷ್ಟೊಂದು ಲೈಟ್ ಉರಿತಾ ಇರೋದಕ್ಕೆ ಹೊಟ್ಟೆ ಉರಿತಾ ಇದೆ.
ಅಲ್ಲ ಸರ್, ಡೈಲಿ ಡ್ಯೂಟಿಗೆ ಬಂದಾಗ ಅವ್ರು ಸಿಗಲ್ಲ ಇವ್ರು ಸಿಗಲ್ಲ ಅಂತ ಎಷ್ಟೋ ಜನ ವಾಪಸ್ ಹೋಗ್ತಾರೆ. ಇದೇ 3 ದಿನದಲ್ಲಿ ನಾವು ಬಂದಿದ್ವಿ, ಸಿಗಲಿಲ್ಲ.
ಹಾಂ
2 ದಿನ 1.5 ಅವರ್ 3 ಅವರ್ ಅವ್ರಿಗೋಸ್ಕರ ವೆಯ್ಟ್ ಮಾಡಿದ್ವಿ. ಫುಡ್ ಇನ್ಸ್ಪೆಕ್ಟ್ರಲ್ಲೇ ಲೇಡೀಸು, ಆದರೆ ಅವ್ರು ಮೀಟಿಂಗಲ್ಲಿದ್ದಾರೆ ಅಂದಾಗ ನಾವು
ಬೆಳಗ್ಗೆ ಬಂದು ನಾವು ನಿಮ್ಮ ಯಾರು ತಹಸೀಲ್ದಾರ್ ಇದ್ದಾರೋ ಅವ್ರ ಮುಂದೆ ನಿನ್ನ ಸನ್ಮಾನ ಮಾಡಿಸ್ತೀವಿ.
ಅಲ್ಲ 3 ಅವರ್ ನಮ್ಗೆ ಸಿಗಲಿಲ್ಲ, ಮಧ್ಯಾಹ್ನ 3 ಗಂಟೆಗೆ ಬಂದಿದ್ದಾರೆ.
ಅಲ್ಲ, ಇಷ್ಟು ಆನೆಸ್ಟಾಗಿ ಡ್ಯೂಟಿ ಮಾಡ್ತಾ ಇದ್ದಾರೆ ಸರ್, ಅವ್ರಿಗೆ ಏನು ಪ್ರಮೋಷನ್ ಕೊಡೋದು ಏನೋ ಒಂದು ಮಾಡಿ.
ಆದರೂ ಆ ರೀತಿ ಅವರು ಮೀಟಿಂಗ್ ಇದೆ ಇನ್ನೊಂದಿದೆ ಅಂತ ಹೋಗ್ತಾರೆ. ಅಂಥದ್ರಲ್ಲಿ ಈ ಟೈಮ್ವರೆಗೂ ನೀವು ಕೆಲಸ ಮಾಡ್ತೀರಾ ಅಂದರೆ ಇದರ ಹಿಂದೆ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ.
ನಿಮ್ಮ ಹೆಸರು ಗೊತ್ತಾಗಿಲ್ಲಪ್ಪ? ಮಂಜುನಾಥ್ ಅಂದ್ಬಿಟ್ಟ. ಯಾವ ಹೋಬಳಿ ಬರ್ತಾರೆ ನೀವು?
ಜಿಗಣಿ ಸರ್.
ಬೆಂಗಳೂರು ತಾಲೂಕು.
ಇವಾಗ ನೀವು ಒಂದು ಆಫ್ ಮಾಡಿದ್ರೆ ಎಲ್ಲ ಆಫ್ ಆಗೋಗುತ್ತಾ?
ಹೌದು ಹೌದು ಸರ್.
ಎಲ್ಲದಕ್ಕೂ ಒಂದೇ ಸ್ವಿಚ್ ಕೊಟ್ಟಿದ್ದಾರಾ?
ಹೌದು ಸರ್. ಇಲ್ಲ, ನಾನು ಹಂಗಿತ್ತು, ನಾನು ಆಫ್ ಮಾಡ್ಕೊತೀನಿ. ನಮಗೂ ನ್ಯಾಷನಲ್ ಮಾಡೋಕೆ ಬಂದಿದೆ.
ಚೆಕ್ ಮಾಡಿ ಒಂದ್ಸತಿ.
ಗ್ರೂಪ್ ಕಾಲಪ್ಪ, ಬೆಳಗ್ಗೆ ಮಹೇಶ್ ಸರಿ ಬಂದು ಕೇಳ್ಕೊಂಡು.
ಹ್ಞೂ, ಆಗ್ತೀನಿ.
ಇದು ಅದೆಲ್ಲ ತಗೋ ಪಾಪ, ಕರೆಕ್ಟ್ ಎಲ್ಲ ತೊಗೊಂಡ್ಲಿ.